Hi hello ನಮಸ್ಕಾರ, ನಾನು Priya Poojary, welcome to the channel. So ನಾನಿವತ್ತು ಮನೆಯಲ್ಲೇ ಕೆ ಎಫ್ ಸಿ ಮಾಡುವ ಅಂತ ರೆಡಿ ಮಾಡ್ಕೊಂತಿದ್ದೆ. ನಾನು ಗಿರಿ ಹತ್ರ ಹೇಳಿದೆ ಕೆ ಎಫ್ ಸಿ ತಿನ್ಕೋಪ್ಪ ಅಂತ, ಬಟ್ ಗಿರಿ ಮನೆಗೆ ಚಿಕನ್ ತರಿಸಿ ನೀನೇ ಕೆ ಎಫ್ ಸಿ ಮಾಡಂತ ಅಂದರೆ ಹೆಂಗೂ ಇತ್ತಲ್ಲ ನಮ್ಮ ಯೂಟ್ಯೂಬ್, ಸೊ ಅದ್ರಂಗೆ ಕಣ್ ಕಣ್ ಚಿಕನ್ ಮಾಡುವ ಕೆ ಎಫ್ ಸಿ ಮಾಡುವ ಅಂತ ರೆಡಿ ಮಾಡಿದೆ. ಸೊ ಆಲ್ರೆಡಿ ನಾನು ಮ್ಯಾರಿನೇಟ್ ಮಾಡಿದೆ. ಇವತ್ತು ಹೆಂಗೆ ಕೆ ಎಫ್ ಸಿ ಮಾಡತ್ತೆ ನಾನು ಗಿರಿ ಹೆಂಗೆ ತಿನ್ನೋದಂತ ನಾನು ನಿಮ್ಗೆ ತೋರಿಸ್ದೆ. ನೀವೆಂತ ಅಷ್ಟೊಂದು ಝೂಮ್ ಮಾಡು ನನ್ನನ್ನು. ಜಾಸ್ತಿ ಟೇಸ್ಟ್ ಅಂತೂ ಸಖತ್ತಾಗಿ ಬತ್ತು ಮನೇಲಿ ಮಾಡ್ರೆ, ಬಟ್ ಅಲ್ಲ ಎಂತ ಮಾಡ್ತಾರಲ್ಲ ಕೆ ಎಫ್ ಸಿಲಿ ಎಂತ ಹಾಕತ್ರಲ್ಲ ಆ ಟೇಸ್ಟ್ ಬರ್ತಿಲ್ಲ. ಆಲ್ರೆಡಿ ಮ್ಯಾರಿನೇಟ್ ಮಾಡಿಟ್ಟ ಚಿಕನ್ ಇಟ್ಕೊಂಡು ಇಲ್ಲ. ಸೊ ಇದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ <laughs> ಚಾಕು ಹಿಡ್ಕೊಂಡಿದ್ದೆ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಒಂದು ಫೋರ್ ಅವರ್ ಮ್ಯಾರಿನೇಟ್ ಮಾಡಿದೆ ಅನ್ಸುತ್ತೆ ನಾನು. ಇಲ್ಲೆಲ್ಲ ಹೋದರೆ ಕೆ ಎಫ್ ಸಿ ತಿಂಬಕ್ಕೆಲ್ಲ ಹೋದರೆ ನಮ್ಗೊಂದು ಎರಡು ಮೂರು ನಾಲ್ಕು ಏನೋ ಒಂದು ಸ್ವಲ್ಪ ಅಷ್ಟೇ ಸಿಕ್ಕತ್ತೆ ತಿಂಬು ಹೊತ್ತಿಗೆ. ಆಮೇಲೆ ಅದಕ್ಕೆ ನಾವು ಒಂದು ಸಾವಿರ ಎರಡು ಸಾವಿರ ಎಲ್ಲ ಸ್ಪೆಂಡ್ ಮಾಡ್ಕತ್. ಬಟ್ ಇದು ಮನೆಗೆ ಅಷ್ಟೊಂದು ಟೇಸ್ಟ್ ಬರ್ತಿಲ್ಲ. I know ಎಂತಕ್ಕಂದ್ರೆ ಅವ್ರದ್ದು ಬೇರೆನೇ ಫಾರ್ಮುಲಾಸ್ ಇರುತ್ತೆ. ಬಟ್ ನಾವು ಫಾಲೋ ಮಾಡ್ರೆ, ನಾನು ಮುಂಚೆ ಒಂದ್ಸತಿ ಮಾಡಿದೆ ಮನೇಲಿ, ಸುಮ್ಮ ಒಳ್ಳೆ ಆಯ್ದಿತ್ತು. ಬಟ್ ಬಿಸಿ ಬಿಸಿ ಒಳ್ಳೆ ಆಯ್ತು ತಿಂಬೋಕೆ. ಆ್ಯಂಡ್ ಏನೋ ಒಂಥರ ಮಿಸ್ ಆತಿ ಅಂತಂದ್ರೆ ಅವ್ರದ್ದು ಯಾವುದೋ ಒಂದು ಟೇಸ್ಟಿಂಗ್ ಪೌಡ್ರ್ ಅಂತ ಒಂದು ಇರುತ್ತಲ್ಲ ಅವ್ರ ಫಾರ್ಮುಲಾ, ಅದು ಮಿಸ್ ಅನ್ಸ್ತಿರುತ್ತೆ. ಬಟ್ ನಾವು ಮನೇಲಿ ಮಾಡೋದು ಹೆಲ್ದಿ ಇರುತ್ತೆ. ಸೊ ಆ್ಯಸ್ ಪರ್ ವಿಡಿಯೋ ಪ್ರಕಾರ ಇದಕ್ಕೆ ಎಗ್ ಹೊಡೆದಾಕ್ಬೇಕಂತ ಹೇಳ್ತಿದ್ರು. ಮುಂಚೆ ನಾನು ಮಾಡೋದು ಸ್ವಲ್ಪ ಚೇಂಜ್ ಇದ್ದಿತ್ತು. ಅಂದರೆ ಎಗ್ ಮತ್ತು ಇದನ್ನ ಸ ಹಾಲನ್ನ ಸಪ್ರೇಟಾಗಿ ಇಟ್ಕೊಂಡು ಅದಕ್ಕೆ ಡಿಪ್ ಮಾಡೋದಂತ ಇದ್ದಿತ್ತು. ಬಟ್ ಇದರಲ್ಲಿ ಒಂಥರ ಬೇರೆ ಪ್ರೊಸೆಸ್ ಹೇಳಿಕೊಟ್ಟಿದ್ರು, ಕಂಬ ಇದನ್ನು ಫಾಲೋ ಮಾಡುವ ಈಸಿ ಇತ್ತು, ಅದಕ್ಕೋಸ್ಕರ. ಪಾಸ್. ಸೊ ಇದು ಚಿಲ್ಲಿ ಪೌಡರ್ ಆ್ಯಂಡ್ ಮೈದಾ, ಸ್ವಲ್ಪನೇ ಸ್ವಲ್ಪ ಕಾರ್ನ್ಫ್ಲವರ್ನ ಹಾಕಿ ಮಿಕ್ಸ್ ಮಾಡ್ತಿದ್ದೆ. ಫಸ್ಟ್ ಆಯಿಲ್ನ ಬಿಸಿ ಮಾಡೋಕ್ಕಿಡುವ, ಆಮೇಲೆ ನಾವಿಲ್ಲಿ ಮೈದಾ ಎಲ್ಲ ಇದು ಮಾಡ್ಲಕ್ಕ. ಅದಕ್ಕೋಸ್ಕರ ಫಸ್ಟ್ ಆಯಿಲ್ ಬಿಸಿ ಮಾಡೋಕೆ ಇಡ್ತಿದ್ದೆ. ಪಟ ಪಟ ಹಾಕಿಲ್ಲ. ನಾನು ಮೈದಾ ಎಗ್ಗೆಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದೆ.
ಇಲ್ಲ ಆಯ್ದಿಲ್ಲ.
ಹಾಂ ಸಾಕು.
ಡಿಪ್ಪ ಹೊಡೋದು ಮಗ.
ಅಂದು ಡಿಪ್ಪ ಅವಡು ಬಸ್. ಎಸ್, ಸೊ ಇದರಿಂದ ಇನ್ನು ತೆಗೆದು ಇದಕ್ಕೆ ಡಿಪ್ ಮಾಡ್ರೆ ಮಾಡಿ ಆಯಿಲಿಗೆ ಹಾಕ್ರೆ ಮುಗ್ದು ಹೋಯಿತು. ಆಯಿಲ್ ಆಯಿಲ್ ಸಾಕು. ಎಸ್, ಆಯಿಲ್ ಬಿಸಿ ಹಾಕೋಕೆ ಟೈಮ್ ಹಿಡಿಯುತ್ತಲ್ಲ, ಸ್ವಲ್ಪ ಹೊತ್ತು. ಆಯಿತು. ನನ್ನ ಫಸ್ಟ್ ಲೆಗ್ ಪೀಸ್ನ ಹಾಕುವ. ಹಿಂಗೆ ಮಾಡ್ಕೊ. ಮೈದಾನ ಮುಳಿಸಿ ರಿಪೀಟ್ ಪ್ರೊಸೀಜರ್.
ಆಯ್ತು. ಆಯ್ತು.
ಎಣ್ಣೆ ತೋಜುಂಡದ.
ಕೆಲವೊಂದು ಸತಿ ನಾವಿಬ್ಬರೇ ಹಿಂಗೆ ಮನೇಲಿ ಎಂತಾದರೂ ಹೊಸದಾಗಿ ಟ್ರೈ ಮಾಡೋಕೆ ಮಸ್ತ್ ಖುಷಿ ಆಯ್ತು.
ಹಾ, ಜಿಯೋ ಅದ.
ಮಾಡೋಣ ಮಾಡೋಣ.
ಬಟ್ ಅದು ಜಾಗ ಇಲ್ಲ.
ಅಲ್ಲೇ ಜಾಗ.
ಹ್ಮ್.
ನಮ್ಗೆ ಅನ್ಕಣಲ್ಲ, ಎಲ್ರಿಗೂ ಹಾಗೆ ಸಂಜೆ ಆಪತ್ತಿಗೆ ಎಂತಾರು ತಿಂಬ ಅಂತ ಅನ್ಸುತ್ತೆ ಕಣಿ. ಸೊ ಅಷ್ಟೊತ್ತಿಗೆ ನೆನಪಾಪುದೆ ಈ ನೀರುಳ್ಳಿ ಬಜ್ಜಿ ಆಗಿರ್ಲಕ್ಕ ಅಥವಾ ಬೋಂಡ ಮಾಡ್ಕೊಂಬುದಾಗಿರ್ಲಕ್ಕ ಅಥವಾ ಈ ಥರದ್ದು ಎಂತಾದರೂ ಮಾಡ್ಕೊಂಬ ಅಂತ. ಸೊ ನಮಗೆ ಹಂಗೆ ಅನಿಸ್ತಿದ್ದು. ನಾನು ಬೆಳಗ್ಗೆಯಿಂದ ಹೇಳ್ತಿದ್ದೆ K F C K F C ಅನ್ಕೊಂಡು, ಹಾಗಾಗಿ ಈವ್ನಿಂಗ್ ಟ್ರೈ ಮಾಡ್ತ್ಕಣಿ. ಒಂದು ರೇಂಜಿಗೆ ಟೇಸ್ಟಾಗಿ ಬಂದಿದ್ದಿತ್ತು.
Fried chicken, fried K F C, ಎಣ್ಣೆ ಕಲರೆಲ್ಲ ಹಾರಿ ಹೋಯ್ತು. ತ್ರೀ ಇಯರ್ ಮುಂಚೆ ಒಂದ್ಸತಿ ಮನೇಲಿ ನಾನು ಟ್ರೈ ಮಾಡಿದೆ ಇದನ್ನ, ಪಪ್ಪ ಅಮ್ಮಂಗೆಲ್ಲ ಮಾಡಿ ಕೊಟ್ಟಿದ್ದೆ ಗೊತ್ತಾ. ಇವತ್ತು ಆಫ್ಟರ್ ತ್ರೀ ಇಯರ್ ಹಸ್ಬೆಂಡಿಗೆ ಮಾಡಿ ಕೊಡ್ತಾ ಇದ್ದೆ ನಾನು ಅಲ್ಲ.
ಏನೋ ಒಂದು ಹೊಸದಾಗಿ ಟ್ರೈ ಮಾಡ್ದಾಗಳಿಗೆ ಅದನ್ನು ವೀಡಿಯೋ ತೆಗೋದೇನು, ಫೋಟೋ ತೆಗೋದೇನು, ಸೊ ಅದನ್ನು ಕಾಂಬಕ್ಕೆ ಖುಷಿ ಆಪುದು, ಬೋ ನಾವು ಹಿಂಗೆಲ್ಲ ಮಾಡ್ತಲ್ಲ ಅಂತ. ಬಟ್ ಅದು ಆ ಟೇಸ್ಟಿಗೆ ರೀಚ್ ಆಪೋಕಾತಿಲ್ಲ ಅಂತ ಗೊತ್ತಿರುತ್ತೆ, ಬಟ್ ಟ್ರೈ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಲ್ದ.
ಸೊ ಫ್ರೈಡ್ ಚಿಕನ್ ವಿತ್ ಸಾಸ್ ಹೆಂಗಾಯ್ತು ಟೇಸ್ಟ್ ಅಂತ ಟೇಸ್ಟ್ ಮಾಸ್ಟರ್ ಕಂಡು ಹೇಳ್ತಾರೆ ನನಗೆ. అలాಗೆ ಸಖತ್ತತ್ತು ಮನೆಯಲ್ಲೇ ಮಾಡೋದು ಅಂತ ಇಂಥ ಅಂದರೆ ಕಲರೆಲ್ಲ ಆಸಮ್ ಬಂದಿತ್ತು. ಟೇಸ್ಟ್ ನಾನು ಟೇಸ್ಟ್ ಮಾಡಲಿಲ್ಲ.
ನಮ್ಮನ್ನು ನಾವೇ ಹೊಗಳ್ಕೊಂಡು ಅಂತೂ ಇಂತೂ ಕೆ ಎಫ್ ಸಿ ಚಿಕನ್ನ ತಿಂದು ಮುಗಿಸ್ತ್ ಕಾಣಿ. ಇವತ್ತಿನ ದಿನ ಕೆ ಎಫ್ ಸಿ ಹಂಗೆ ಮುಗೀತು, ನಾಳೆ ದಿನ ಮತ್ತೆ ಪುನಃ ಶುರು ಮಾಡುವ ಅಲ್ದ.
Hello, welcome to the channel. ನಾವಿವತ್ತಿಬ್ಬರು ಸೇರಿ ಸಡನ್ ಆಗಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಿಪ್ಪದಂದರೆ, ಎಲ್ಲಿಗೆ ಹೋಗ್ತಿಪ್ಪದ? ಇಸ್ಕಾನ್ ಟೆಂಪಲಿಗೆ ಹೋಗ್ತಿಪ್ಪದ. ಜೂ ಹೋವಾ ಮತ್ತೆ
ಅಲ್ಲ, ಇದು ದೂರ ಇತ್ತು, ದೂರ ಇತ್ತು.
ದೂರ ಇತ್ತಂದ್ರೆ ಎಲ್ಲ ಅಂತ ನನಗೂ ಗೊತ್ತಿಲ್ಲ. ಸೊ ಆನ್ the way ಹೋತಿಪ್ಪತಿ ನಾನು ನಿಮ್ಗೆ ತೋರಿಸ್ತೆ. ಇಸ್ಕಾನ್ ಟೆಂಪಲ್ ಅಂತೂ ಮುಂಬೈಲಿ ಮಸ್ತ್ ಫೇಮಸ್ ಇರುತ್ತೆ, ಮಸ್ತ್ ಲೈಕ್ ಇರುತ್ತೆ ಆ್ಯಂಡ್ ಪೀಸ್ಫುಲ್ ಇರುತ್ತೆ. ಸೊ ನಾನು ಇವತ್ತು ಅಲ್ಲಿಗೆ ಹೋದಿತ್ತು, ಖುಷಿ ಆಯ್ತು ನಂಗೆ ಟೆಂಪಲಿಗೆಲ್ಲ ಹೋಗ್ಬೋದಂತಂದರೆ. ಸೊ ಏನೋ ಒಂಥರ ರಿಲೀಫ್ ಸಿಕ್ಕತ್ತೆ ಅದಕ್ಕೆ. ಸೊ ಸರಿ ಹೊರಡುವ, ಹಂಗಾರೆ ಲೇಟ್ ಮಾಡೋದಕ್ಕಲ್ಲ, ಬನ್ನಿ. ನಾವಿಬ್ರು ಹೊರಡ್ತು. Hello, Hi.
hi.
So ನಾವಿಬ್ರು ಹೊರಡ್ತು ಕೃಷ್ಣನ್ ಟೆಂಪಲ್ಗೆ. ಇವರಿಗೂ ಮಸ್ತ್ ಇಷ್ಟ ಕೃಷ್ಣ ಅಂತ.
ISKCON temple.
ಹಾಂ, ಇಸ್ಕಾನ್ ಟೆಂಪಲ್ ಕೃಷ್ಣನೇ ಇಪ್ಪುದಲ್ದ. ಸೊ ಗೊತ್ತಲ್ಲ ಅವ್ರಿಗೆ ಒಂಚೂರು ಹಾಗೆ, ನಂಗೆಲ್ಲ ಗೊತ್ತಾಯ್ತು. ಸೊ ಅವರಿಗೂ ಕೃಷ್ಣ ಅಂದ್ರೆ ಮಸ್ತ್ ಇಷ್ಟ, ನಂಗೂ ಕೃಷ್ಣ ಅಂದ್ರೆ ಮಸ್ತ್ ಇಷ್ಟ. ಸೊ ನಾವಿಬ್ರು ಅದಕ್ಕೆ ಇವತ್ತು ಇಷ್ಟಪಟ್ಟವನ ಕಾಂಬುಕ್ ಹೋತಿತ್ತು. ಸ್ವಲ್ಪ ದೂರ ಇತ್ತು ನಮ್ಗೆ, ಎಲ್ಲಾದ್ರೂ ದೂರ ಹೋಪ ಅನ್ಸ್ತಿತ್ತು ಅಷ್ಟೇ. ಬಟ್ ಓಕೆ, ನಾವು ಒಂದ್ ಒಳ್ಳೆ ಡೆಸ್ಟಿನೇಷನ್ಗೆ ಹೋತಿತ್ತಂದ್ರೆ ದೂರ ಇದ್ರು ಖುಷಿ ಆಗ್ತಲ್ಲ. ಮತ್ತೆಂತಂದ್ರೆ ಸಂಜೆ ಆಯ್ತು, ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡಿದ್ದೆ ನಾನು. ಊರಲ್ಲೆಲ್ಲ ಚಳಿ ಶುರು ಆಯ್ತು ಅಂದ್ರು, ಬಟ್ ನಂಗೆ ಬೆಂಗಳೂರು ಮುಂಬೈಲಿ ಅಂತ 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 ಎಂತ ಗೊತ್ತಾಗ್ತಾ ಇಲ್ಲ. ಹೊರಗಡೆ ಎಲ್ಲ ಸ್ವಲ್ಪ ಬೈಕ್ ಎಲ್ಲ ಬಂದ್ರೆ ಚಳಿ ಹತ್ಬಿಟ್ರೆ ಅಷ್ಟು ಬ್ಯಾಂಗ್ಳೂರ್ ತರ ಚಳಿ ಇಲ್ಲ ಇಲ್ಲ ಅಲ್ಲ, ಕಂಪ್ಯಾರಿಟಿವ್ಲಿ ಬ್ಯಾಂಗ್ಳೂರೆಲ್ಲ ಮಸ್ತ್ ಚಳಿ ಇತ್ತು. ಆ ಎಲ್ಲ ಕೆಲಸ ಬಿಡುವಂತ ಟೈಮ್ ಆಯ್ತು. ಈಗ ನಮ್ ಸ್ವಲ್ಪ ಟ್ರಾಫಿಕ್ ಗಿಫಿಕ್ ಸಿಕ್ಕತ್ ಅನ್ಸುತ್ತೆ, ಸೊ ಪರವಾಗಿಲ್ಲ, ನಮ್ಗೆ ಎಂತ ಅರ್ಜೆಂಟ್ ಇಲ್ಲ, ಆರಾಮಾಗಿ ಹೋಗಿ ಸ್ವಲ್ಪ ಲಾಂಗ್ ಡ್ರೈವ್ ಮಾಡ್ಕೊಂಡು ಬಪ್ಪ ಅಂತ. ಎಷ್ಟೊತ್ತಿಗೂ ಹೋಗ್ತಾ ಇರತ್, ಬಟ್ ಆದ್ರೂ ಹೋಗ್ತಾ ಇರ್ಕ ಹೋಗ್ತಾ ಇರ್ಕ ಅನ್ಸುತ್ತ. ಅಂದ್ರೆ ಮನೇಲಿ ಕುತ್ಕೊಂಬ ನಮ್ದೆಲ್ಲ ಕೆಲಸ ಆದ್ಮೇಲೆ ಮನೇಲಿ ಕುತ್ಕೊಂಬಕ್ಕಿಂತ ಎಂತ ಎಲ್ಲಾದ್ರೂ ಒಂದ್ಸತಿ ಹಿಂಗೆ ಹಿಂಗೆ ಒಂದ್ ರೌಂಡ್ ಹೋಗ್ಬಪ್ಪ, ರಿಫ್ರೆಶ್ಮೆಂಟ್ ಆತಲ್ಲ ಅಂತ ಅನ್ಸುತ್ತೆ ಅಷ್ಟೇ. ಸೊ ಎಂತಾರು ಹೇಳೋಕಿತ್ತ ನಿಮ್ಗೆ?
ಇಲ್ಲ, ಎಂತ ಇಲ್ಲ.
ಎಂತ ಇಲ್ಲ, ಎಂತಕ್ಕೆ ಎಂತ ಇಲ್ಲ? ಸೊ ನಿಮ್ಗೆ ಈ ತರ ಆಸೆ ಇದೆ ಅಂದ್ರೆ ನನ್ ಮದ್ವೆ ಆದ್ಮೇಲೆ ನನ್ನ ಹೆಂಡತಿನ ಇಲ್ಲಿ ಕರ್ಕೊಂಡು ಹೋಗ್ಬೇಕು ಮುಂಬೈ ಎಲ್ಲ ಅಂದ್ರೆ, ಈಗ ನಾರ್ಮಲಿ ಯಾವತ್ತು ಮದ್ವೆಗಿಂತ ಮುಂಚೆ ವಿಸಿಟ್ ಮಾಡಿರ್ತಾರೆ ಆ ಪ್ಲೇಸ್ ನ ಕಂಡಂಗೆ ಇಲ್ಲಿಗೆ ನನ್ನ ಹೆಂಡತಿನ ಕರ್ಕೊಂಡ್ ಬರ್ಕ ಆ ತರ ಎಲ್ಲ ಯಾವತ್ತಾದ್ರೂ ಅನ್ಸ ಅನ್ಸುತ್ತಾ? ಯಾವ್ದಾದ್ರು ಪ್ಲೇಸ್ ಇತ್ತ ನಿಮ್ಗೆ? ಜೆನ್ಯೂನ್ ಆಯ್ಕೆ ಅಂತ ಇಪ್ಪುದು, ಈಗ ಸುಮ್ನೆ ಕಾಲ್ ಹೇಳೋಕಿಲ್ಲ ನಂದು.
ಎಂತ ನಾವು ಪ್ಲೇಸಿಗೆ ಹೋಗ್ತೇ ಇಲ್ಲ.
ಹಾ, ಎಂತ ಹೋರಿಲ್ಲ ಫ್ಯಾಮಿಲಿ ಒಟ್ಟಿಗೆ ಇಮ್ಯಾಜಿಕ್ ಹೋಯಿರಿ ಆ ತರ ಇಪ್ಪುದು ಇರುತ್ತಲ್ಲ.
ಇಲ್ಲ, ನಾವು ನಾವು ಇಮಾಜಿಗೆ
ಹಾ, ಹೋಯ್ಕಂತಿತ್ತು. ಆಮೇಲೆ ಬೇರೆ?
ಬೇರೆ ಮೊಬೈಲ್ ನೋಡುವ ಗೊತ್ತಾಗ್ತದೆ.
ಸೊ ಆಕ್ಚುಲಿ ಹೇಳ್ಕಂದ್ರೆ ಇವರಿಗೆ ಯಾವ ಪ್ಲೇಸು ಗೊತ್ತಿಲ್ಲ ಮುಂಬೈಲಿ, ಬರೀ ಒಂದು ಮೆರಿನ್ ಡ್ರೈವ್ ಗೊತ್ತು, ಅದ್ ಬಿಟ್ರೆ ಒಂದ್ ಅಲ್ಲೊಂದು ಸ್ಟಾಲ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಬಿಟ್ರೆ ಬೇರೆ ಎಲ್ಲೂ ಗೊತ್ತಿಲ್ಲ. ಬರೀ ಹೋಪ ಎಲ್ಲಿಗಾರು ಅಂದ್ರೆ ಬರೀ ಅಲ್ಲಿಗೆ ಮಾತ್ರ ಹೋಪದ್ ನಾವು. ಸೊ ಈಗ ಒಬ್ರಿಗೊಬ್ರು ಕಂಡ್ಕೊಂಡು ಅದನ್ನೇ ಗಡು ಮೆರಿನ್ ಡ್ರೈವ್ ಹೋಗ್ದ ಅಂತಾನೆ ಬಟ್ ಎಂತ ಮೆರಿನ್ ಡ್ರೈವ್ ಅಲ್ಲಿ ಊರಲ್ಲಿ ನಮ್ಗೆ ಬೀಚ್ ಸೈಡ್ ಹೋದಾಗ ಸಿಕ್ಕುವಂತ ಫೀಲಿಂಗ್ ಸಿಕ್ಕುದಿಲ್ಲ. ಮೇಲ್ಗಡೆ ಕೂತ್ಕೊಂಬುದು ಅಂತ ಇದಿಲ್ಲ, ವಿಚಿತ್ರ. ನಾವು ಆ ಕಡೆ ಈ ಕಡೆ ಎಷ್ಟು ಗಾಡಿ ಹೋತು, ಎಷ್ಟು ಕಾಸ್ಟ್ ಇದ್ ಗಾಡಿ ಹೋತು. ಆಮೇಲೆ ಫೈವ್ ಸ್ಟಾರ್ ಹೋಟೆಲ್ ಸಿಕ್ಕತ್ ಕಾಂಬುಕ್ಕೆ. ಆಮೇಲೆ ವಿಚಿತ್ರ ವಿಚಿತ್ರಗಳ ಮನುಷ್ಯರೆಲ್ಲ ಸಿಕ್ಕದ್ರು ನಮ್ಗೆ ಕಾಮುಕ್ಕೆ, ಸೀನ್ಸ್ ಎಲ್ಲ ಸಿಕ್ತಿರತ್ತೆ. ಅದೇ ಕಾಮುದ್ ಬಿಟ್ರೆ ಬೇರೆ ಎಂತದು ಇಲ್ಲ ಅಲ್ಲೂ ಕೂಡ. ಸೊ ಓಕೆ, ಹ್ಮ್ ಕೆಲವು ಸತಿ ಇಬ್ರು ಒಟ್ಟಾಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡ್ ನನಗೂ ಅಷ್ಟು ಇದಿಲ್ಲ. ನಾನು ಅಂತ ನಂಗೆ ಹೋಗೋದು ಇಷ್ಟ, ಬಟ್ ಅದು ಎಲ್ಲಿಗೆ ಹೋಯ್ಕು ಆ ಥರ ಎಲ್ಲ ಎಂತ ಇಲ್ಲ ನಂದು. ಸೊ ಹಿಂಗ್ ಹೋದ ಅಷ್ಟೇ ಬಿಟ್ರೆ ಪರ್ಟಿಕ್ಯುಲರ್ ಪ್ಲೇಸ್ ಓಕೆ ವಿಸಿಟ್ ಮಾಡ ಹೋದ ಡೆಸ್ಟಿನೇಷನ್ ನಾವು ಕಾಂಬುದು ಇಂಪಾರ್ಟೆಂಟ್ ಆತ್. ಬಟ್ ಹತ್ರ ಇಪ್ಪದು ಎದಕ್ಕಾದ್ರೂ ಹೋಪ ಅಂದಾಗಲಿಗೆ ನಮ್ಗೆ ಸಿಕ್ಕುದೇ ಇದು ಬಿಟ್ರೆ ಬೇರೆ ಎಂತ ಇಲ್ಲ ಇಲ್ಲಿ ಬಿಡಿ. ಬಟ್ ಕಂಪ್ಯಾರಿಟಿವ್ಲಿ ಬೆಂಗಳೂರಿಗಿಂತನೂ ಸ್ವಲ್ಪ ಬೆಟರ್ ಇತ್ತು ಅನ್ಕಂತೀನಿ ನಾನು. ಬೆಂಗಳೂರಲ್ಲಿ ಬೀಚು ಇಲ್ಲ ನಮ್ಗೆ ಹೋಪ ಅಂದ್ರೆ, ಒಂದೆರಡು ಗಾರ್ಡನ್ಸ್ ಇರುತ್ತೆ, ಅದು ಅಲ್ಲಿ ಹೋಗಿ ಎಂತ ಮಾಡುದಲ್ದ. ಸೊ ಕಪ್ಪಲ್ ಗಿಪ್ಪಲ್ ಎಲ್ಲ ಇದ್ರೆ ಗಮ್ಮತ್ ಆತ ಹೋಯ್ಲಕ್ಕ, ತಿರ್ಗಾಡ್ಕೊಂಡ್ ಬರ್ಲಕ್ಕ, ಹಂಗೆಲ್ಲ ಇಪ್ಪುದಿಲ್ಲ ಅಲ್ಲ. ಗಿರಿ, ಈಗ ನಿಮ್ಗೊಂದು ಚಾಲೆಂಜ್, ಐದು ಇಸ್ಕಾನ್ ಟೆಂಪಲ್ನ ಹೇಳಕ್ ನೀವು ಹೋದ ನೀವು ಕೇಳದ್ ಐದು ಇಸ್ಕಾನ್ ಟೆಂಪಲ್.
ಹ್ಮ್. ಐದು ISKCON temple, zoo, ಮತ್ತೆ Marine Drive.
ಹ್ಮ್ ಹ್ಮ್ Marine Drive ISKCON Temple ಇತ್ತಾ?
ಹಾಂ, ನಾವು ಹೋಯ್ತಲ್ಲ ಈಗ ಹಿಂಗೆ ಶಿವನ್ ಟೆಂಪಲ್ ಇತ್ತಲ್ಲ ಈ ಸೈಡಲ್ಲಿ.
ನಾವು ಕಾಣಲಿಲ್ಲ. ಅಲ್ಲಿ ಇಸ್ಕಾನ್ ಟೆಂಪಲ್ ಇತ್ತಾ? ಅಪೋಸ್ ಹಾ ನೀವು ಹೇಳ್ರಿ.
ಹೌದು, ಅದು ಮತ್ತೆ ಮಿನಿ ವೃಂದಾವನ್.
ಹೌದು, ಓಕೆ. ಹ್ಮ್ ಅದು ಈ ಬೆಂಗಳೂರು ಮುಂಬೈಲಿ ಇಪ್ಪುದಿಲ್ಲ, ಮಹಾರಾಷ್ಟ್ರ ಬಿಡಿ, ಮುಂಬೈ ಹೇಳ್ಕ.
ಹಾಂ, ಮುಂಬೈ, ಮಹಾರಾಷ್ಟ್ರ. ಮುಂಬೈ ಹಿಂಗೆ ಐದು ಇಲ್ಲ ಆ್ಯಕ್ಚುಲಿ. ತಾನ್ ತಾನ್ದಂಗೆ ಒಂದಿತ್ತು, ಮೂರು ಮೂರೇ ಮುಂಬೈಲಿ ಮೂರೇ, ಐದಿಲ್ಲ.
ತಾನ ಒಂದಿತ್ತು, ಮೂರೆಯಾ? ಏ ಯಾರಾದ್ರೂ ವಿಡಿಯೋ ಕಂಡು ಗೊತ್ತಿಪ್ಪರ ಹೇಳಿದ್ರೆ
ಇಲ್ಲ, ಮೂರೇ ಇಪ್ಪದು.
ಮೂರೇ ಇಪ್ಪುದಾ?
Mumbai proper Mumbai city.
ಹಾ, ಮತ್ತ ಅದ್ ಬಿಟ್ರೆ ಅಲ್ಲ ಮಿನಿ ಬೃಂದಾವನಂಗಿತ್ತು.
Mini Vrindavan ಹೋಯ್ತು ನಾವು.
ಹಾ,
ಮತ್ತೆ ಈಗ ನಾವು ಕಪೋಲಿ, ಕಪೋಲಿ ಹತ್ತು ಎಂತ ಒಂಚೂರು ಓ ಗಾಡಿ ಪಲ್ಟಿ ಆಯ್ತು, ಪಲ್ಟಿ ಆಯ್ತು.
ಕಪೋಲಿ ದೇವ್ರೆ, ರಿಕ್ಷಾ ಎಲ್ಲ ಪಲ್ಟಿ ಪಲ್ಟಿ ಈ ಥರನೇ ಕಾಂಬುಕ್ ಸಿಕ್ಕತ್ತಪ್ಪ ಹೊರಗಡೆ ಹೋದಾಗಳಿಗೆಲ್ಲ.
Kharghar,
ಈಗ ನಾವು Kharghar Kharghar ಎಲ್ಲಿ ಅಂದ್ರೆ Mumbai, Maharashtra.
Maharashtra, Mumbai, out of Mumbai, new Mumbai.
Okay, ನೀವು ಮುಂಬೈ.
ಹಾಂ, ಆ್ಯಕ್ಚುಲಿ ಅದು ದೊಡ್ಡ, ತುಂಬ ದೊಡ್ಡದಿತ್ತು. ನಾನು ಫಸ್ಟ್ ಟೈಮ್ ಹೋಗ್ತೀನಿ.
ಹೌದಾ, ಓಕೆ. ಇವರಿಗೆ ಮನ್ಕಣದಲ್ಲೆಲ್ಲ ಜ್ಞಾನೋದಯ ಆಪುದು. ಎಲ್ಲಿಗೆ ಹೋಪ ಅಂದ ತಕ್ಷಣ ಮನ್ಕಣದಲ್ಲೆಲ್ಲ ಯೋಚನೆ ಮಾಡಿರ ಪಕ್ಕನಲ್ಲಿ ಹೊರಡಿದ್ರು. ಸೊ ಖುಷಿ ಆಯ್ತು, thank you. So ನಾವು ಹೋಗಿ ಅಲ್ಲಿಂದ ಹೆಂಗಿತ್ತಂತ ತೋರ್ಸುತ್ತೆ ನಿಮ್ಗೆ. ಅಲ್ಲಿ ತುಂಬ ದೊಡ್ಡದಿತ್ತಂಬ್ರ ಇಸ್ಕಾನ್ ಟೆಂಪಲ್. Let's ಹೆಂಗಿತ್ತು ಅಂತ ತೋರಿಸ್ತೇನೆ. ಮಸ್ತ್ ಚಂದ ಐತು ಗಾಡಿಗ.
ನಮ್ದು ಕಣಿ ಹೊಂಡ ಡಬ್ಲ್ಯೂ ಆರ್.
ಡಬ್ಲ್ಯೂ ಆರ್ ಜಾಸ್ ಅವು.
ಹ್ಞೂ,
ಇಲ್ಲೇ ತೋರ್ತಿತ್ ಕಣಿ ಇಸ್ಕಾನ್, ಎಷ್ಟ್ ಚಂದ ಇತ್ತು.
Four hundred meters, make a U-turn.
so ನಾವು ಮಾತ್ರ ಒಳಗ್ ಅಲ್ಲಿಂದ ಯೂ ಟರ್ನ್ ಹಾಕೊಂಡ್ ಬರ್ಕ.
ತುಂಬ ದೂರ.
ತುಂಬಾ ದೂರ ಐತಲ್ಲ, ಟೂ ಮಿನಿಟ್ಸ್. ಸೊ ಸಂಜೆ ಆಯ್ತು, ನಾವಿಲ್ಲಿ ಬಪ್ಪುದ್ರೊಳಗಡೆ ಕತ್ಲಾಯ್ತು. ಕತ್ಲಾದ್ಮೇಲೆ ಕೃಷ್ಣಂಗ್ ಹಾಕದಂಗೆಲ್ಲ ಕಂಬಕ್ಕೆ ಲೈಕ್ ಆಗ್ತದ, ಮಿನಿ ಮಿನಿ ತೋರತ್. ಸೊ
Utsav Chowk, C I S F Road.
ತುಂಬಾ ದೊಡ್ಡ ಪಾರ್ಕಿಂಗ್ ಇತ್ತು ಇಲ್ಲ, ಬಟ್ ಇದು ಇಸ್ಕಾನ್ ಇದೆ ಅಂತ ಅಂತ ಗೊತ್ತಿಲ್ಲ, ಬಟ್ ಪಾರ್ಕಿಂಗ್ ಏರಿಯಾ ಅಂತೂ ಇತ್ತು. ಇಲ್ಲಿಂದ ತುಂಬಾ ನಡ್ಕೊಂಡು ಹೋಯ್ಕತ್ತಾರ, ನಾವು ಒಂದು two minutes two minutes ನಡ್ಕೊಂಡು ಹೋಯ್ಕತ್.
Turn U-turn on Utsav Chowk, C I S F.
O hi, hello
ಹ್ಞೂ,
ಕಣಿದ I guess garden. ಹಾ
ಬಂದು
ಬಂದಿತ್ತಾ? ವಾಪಸ್ ಯೂಟರ್ನ್ ಹಾಕೊಂಡು ಹಬ್ಬ ಬನ್ನಿ. <laughs> ಸೊ ನಾವೀಗ ಮೈನ್ ರೋಡಲ್ಲೇ ನಡ್ಕೊಂಡು ಹೋಯ್ಕತ್ತ ಅನ್ಸುತ್ತೆ. ಇದು ಯಾವ್ದೋ ಒಂದು ಗಾರ್ಡನ್ ಇತ್ತು, ಮಸ್ತ್ ಲೈಕ್ ಇತ್ತು ಮಾತ್ರ ಅಲ್ಲ. ಹಾಯ್. ನಾ ಇಲ್ಲಿ ಒಳಗಡೆ ಹೋಪ ಬೇಗ ಆತಂತ ಒಂದು ಪ್ಲಾನ್ ಮಾಡಿದೆ, ಬಟ್
ಪ್ಲಾನ್ ಇಲ್ಲ.
ಫೇಲ್ ಆಯ್ತು. ಸೊ ಮೈನ್ ರೋಡಲ್ಲಿ ನಡ್ಕೊಂಡು ಹೋಯ್ಕದ ಒಂದು ಟೂ ಮಿನಿಟ್ಸ್ ನಡ್ಕೊಂಡು ಹೋಯ್ಕತ್ತ ಅನ್ಸುತ್ತೆ. ಸೂಪರ್ ತಾನೆ ಮೊಬೈಲ್.
ಹ್ಮ್ ಏನಂತ ಫೈನಲಿ ನಾವು ತುಂಬಾ ದೂರ ತುಂಬಾ ಎದುರು ನಡ್ಕೊಂಡು ಹೋದಲ್ಲ, ಎಂತಕ್ಕೆ ನಿಮ್ಮ ಮರ್ಯಾದೆ ಹೊತ್ತಾ ಇಲ್ಲ.
ಮೊದಲ ಪಾರ್ಕಿಂಗ್ ಇಲ್ಲ ಈಗ ಅವರ ನೋಡ್ತೀನಿ.
ಕಾಮ್ಗೆ ಎಷ್ಟ್ ಚಂದ ಐತ್ ಕಾಣಿ ಫ್ರಂಟಿಂದ.
ಲೈಟ್ ಚಾಲು ಲೈಟ್ ಒಂದು ಮೊಬೈಲ್.
ಸೊ ನಾವು ತುಂಬಾ ದೂರ ನಡ್ಕೊಂಡು ಹೋಗಿ ವಾಪಸ್ ಬಂದದ್ದು. ಹ್ಮ್ ಸಾಕಾಯ್ತಲ್ಲ, ಮಸ್ತ್ ಜನ ಇದ್ರು ಮಾತ್ರ I guess, ಗೊತ್ತಿಲ್ಲ.
ಇಲ್ಲ.
ಮಸ್ತ್ ಬ್ಯೂಟಿಫುಲ್ ಇತ್ತು. ಹಾ, ಅದು ಸೆಂಟ್ರ್ the entrance
no.
Beautiful. ಮಸ್ತ್ ದೊಡ್ಡದು ಕಟ್ಟಿರಲ್ಲ ಇಲ್ಲಿ ಇಸ್ಕಾನ್, ಬಟ್ ಇದು ಸಖತ್ತಾಗಿ ಕಟ್ಟಿರ್. ಇದು ಯಾವ ಊರು? Kharghar, ಖಾರ್ಗರಂ. ಸೊ ಮಹಾರಾಷ್ಟ್ರದಲ್ಲಿ. ನಮ್ಗೆ ಹಾರ್ಡ್ಲಿ ಎಷ್ಟು ಅವರ್, ನಮ್ಗೆ ಒನ್ ಅವರ್ ಜರ್ನಿ ಆಯ್ತಾ? ಹಾಂ, ಓಕೆ, ಎಸ್. ವಾ, ಮಸ್ತ್ ಬ್ಯೂಟಿಫುಲ್ ಇತ್ತು ಒಂಥರ ಸಖತ್.
ಕರೆಕ್ಟ್ ಈವ್ನಿಂಗ್ ಪೂಜೆ ಟೈಮಿಗೆ ಹೋಯ್ದಿತ್ತು ನಾವು, ನಮಗಂತೂ ಒಳ್ಳೆ ಪೂಜೆ ಸಿಕ್ತು. ಒಂದೇ ಸತಿ ಬಾಗಿಲು ತೆಗುವತ್ತಿಗೆ ದೇವ್ರನ್ನ ಕಾಂಬತಿಗೆ ಹಾಪುವಂಥ ಖುಷಿನೇ ಬೇರೆ ಥರ ಇರುತ್ತೆ, ಅಷ್ಟು ಚಂದ ತೋರುತ್ತೆ ದೇವ್ರಂತೂ. ಇಸ್ಕಾನ್ ಟೆಂಪಲಿಗೆ ವಿಸಿಟ್ ಮಾಡೋದು ಒಂಥರ ಖುಷಿ ಆಯ್ತು, ಯಾಕಂದರೆ ಅಲ್ಲಿ ಸುತ್ತಮುತ್ತ ಎಲ್ಲ ಒಂಥರ ಕೃಷ್ಣ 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 ಅಂಬೋ ವೈಬ್ ಬರ್ತಿತ್ತು.
ಆಮೇಲೆ ಅದು ಪೀಸ್ಫುಲ್ ಇರುತ್ತೆ, ಭಜನೆ ಆಗಿರ್ಲಕ್ಕ ಪ್ರತಿಯೊಂದು ನಡೀತಾ ಇರುತ್ತಲ್ಲ, ಅದು ದೇವ್ರನ್ನ ಕಾಮಕ್ಕೂ ಅಷ್ಟೇ ಖುಷಿ ಆಯ್ತು, ಮನ್ಸಿಗೆ ಒಂಥರ ಖುಷಿ ಆತಲ್ದ. ಸೊ ನಾವು ದರ್ಶನ ಮುಗಿಸ್ಕೊಂಡು ಹೊರಗೆ ಬಂತು. ಹೊರಗೆ ಬಂದ್ಕಂಡ್ರೆ ಎಷ್ಟು ದೊಡ್ಡ ಏರಿಯಾ ಇತ್ತು ಗೊತ್ತಾ. ಸೊ ಎಲ್ಲಾನು ತುಂಬ ನೀಟಾಗಿ ಗಾರ್ಡನ್ ಮಾಡಿರೋ, ಹಾಗೆ ಲೈಟಿಂಗ್ಸ್ ಆಗಿರ್ಲಕ್ಕ, ಸುತ್ತಮುತ್ತ ಇಪ್ಪುವಂಥ ಬಿಲ್ಡಿಂಗ್ಸ್ಗಳಾಗಿರ್ಲಕ್ಕ ಎಲ್ಲ ಅಷ್ಟೇ ನೀಟಾಗಿ ಕ್ಲೀನ್ ಆಯಿತ್ತು ಆ ಏರಿಯಾನೇ. ಸಂಜೆ ಆಪತ್ತಿಗೆ ಒಂದು ಒಳ್ಳೆ ಪ್ಲೇಸ್ನ ವಿಸಿಟ್ ಮಾಡ್ತಂಬ ಖುಷಿಯಿಂದ ಮನೆಗೆ ಹೊರಡ್ತು. ಸೊ ಬಪ್ಪತ್ತಿಗೆ ಅಲ್ಲಿ ಬುಕ್ ಸ್ಟಾಲ್ ಆಗಿರ್ಲಕ್ಕ, ಹಾಗೆ ಪಾನಿಪುರಿ ಬೇಲ್ಪುರಿ ಎಲ್ಲನೂ ಇದಿತ್ತು. ನಾವು ಅದನ್ನು ಕಂಡ ಮೇಲೆ ಬಿಡತ್ತಾ ಹೇಳಿ.
ಹ್ಮ್ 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 ತಿನ್ನಿ ತಿನ್ನಿ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು ರಸ್ಮಲೈನ ಶೇರ್ ಮಾಡಿ ತಿನ್ಕೊಂಡು ಬಂದು ಕಣಿ. ನಾವಿನ್ ಬೇಗ ಮನೆಗೆ ಹೋಯ್ಕ ನಮ್ಮ ಕೆಲಸಗಳನ್ನ ಮುಂದುವರ್ಸಕ್ಕೆ ಒಂದು ಸ್ವಲ್ಪ ಟೈಮ್ ಸಿಕ್ಕರು ಇಂಥ ಸಣ್ಣ ಪುಟ್ಟ ಖುಷಿನ ನಾವು ಲೈಫಲ್ಲಿ ಫೀಲ್ ಮಾಡ್ಕ ಎಂಜಾಯ್ ಮಾಡ್ಕ ಹಾಗೆ ನಮ್ಮ ಕೆಲಸನ ನಾವು ಪ್ಯಾರ್ಲಲ್ಲಿ ಮಾಡ್ತಾ ಇರ್ಕ. ವಿಡಿಯೋ ಕಂಡದಕ್ಕೆ thank you. ಸಿಕ್ಕುವ ಹಂಗಾರೆ ಮತ್ತೆ ಪುನಃ ಬಾಯ್.